Hi friends, Maya Loka Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಫೇಸ್ ವಾಶ್, ಫೇಸ್ ಕ್ರೀಮ್, ಸೋಪ್ಗಳ ಬಗ್ಗೆ ಅಥವಾ ಆಯಿಲ್ಗಳ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಅದೇ ರೀತಿಯಾಗಿ ಎಸೆನ್ಷಿಯಲ್ ಆಯಿಲ್ಸ್ಗಳ ಬಗ್ಗೆ ಗೊತ್ತಾ? ಎಸೆನ್ಷಿಯಲ್ ಆಯಿಲ್ಗಳಿಂದ ನಿಮ್ಮ ಕೂದಲಿಗಾಗಿರ್ಬೋದು, ನಿಮ್ಮ ಮುಖಕ್ಕೆ, ನಿಮ್ಮ ಬಾಡಿಗೆ ಎಷ್ಟೆಲ್ಲ ಉಪಯೋಗಗಳಿದೆ ಅಂತ ಗೊತ್ತಾ? ಏನಪ್ಪಾ ಈ ಎಸೆನ್ಷಿಯಲ್ ಆಯಿಲ್ ಅಂದ್ರೆ, ಒಂದು ಚಿಕ್ಕ ಬಾಟಲ್ ಎಸೆನ್ಷಿಯಲ್ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಲಿಕ್ಕೆ ಎಷ್ಟೋ ಬೇರುಗಳು ಅಥವಾ ಎಷ್ಟೋ ಹೂವುಗಳು ಅಥವಾ ಎಷ್ಟೋ ಎಲೆಗಳು ಬೇಕಾಗತ್ತೆ. ಎಸೆನ್ಷಿಯಲ್ ಆಯಿಲ್ಸ್ಗಳಲ್ಲಿ ಹಲವಾರು ವಿಧಗಳಿವೆ. ಆದ್ರೆ ನಾನ್ ನಿಮ್ಗೆ ಇವತ್ತು ಕೆಲವೊಂದು ಎಸೆನ್ಷಿಯಲ್ ಆಯಿಲ್ಗಳ ಬಗ್ಗೆ ತಿಳಿಸ್ಬೇಕು ಅನ್ಕೊಂಡಿದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವು ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣನೇ ನೀವು ನೋಡ್ಬೋದು. ನಾನೀಗ ಮೊದಲನೇದಾಗಿ ತೋರಿಸ್ಬೇಕು ಅನ್ಕೊಂಡಿರೋದು ಟೀ ಟ್ರೀ ಎಸೆನ್ಷಿಯಲ್ ಆಯಿಲ್. ಈ ಟೀ ಟ್ರೀ ಎಸೆನ್ಷಿಯಲ್ ಆಯಿಲ್ ಇದೆಯಲ್ವಾ, ಇದು ತುಂಬಾ ಪವರ್ಫುಲ್ ಆಗಿರತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಡ್ಯಾಂಡ್ರಫ್ ಆಗಿರ್ಬೋದು ಅಥವಾ ನಿಮ್ಮ ಕೂದಲು ಸ್ಟ್ರಾಂಗ್ ಇರದೇ ಇರ್ಬೋದು ಅಂತವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಕೊಬ್ಬರಿ ಎಣ್ಣೆ ಹಚ್ತೀರಲ್ವಾ, ಅದರಲ್ಲಿ ಈ ಟೀ ಟ್ರೀ ಎಸೆನ್ಷಿಯಲ್ ಆಯಿಲ್ ಇದೆ ಅಲ್ವಾ, ಇದನ್ನ ಒಂದು ತ್ರೀ ಟು ಫೋರ್ ಡ್ರಾಪ್ಸ್ ನ ಹಾಕೊಂಡು ಮಿಕ್ಸ್ ಮಾಡ್ಬಿಟ್ಟು ನಿಮ್ಮ ತಲೆಗೆ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಹೇರ್ಸು ಸ್ಟ್ರಾಂಗ್ ಆಗತ್ತೆ, ಡ್ಯಾಂಡ್ರಫ್ ಹೋಗತ್ತೆ, ಹಾಗೆ ಇದರಲ್ಲಿ ಒಳ್ಳೆ ಫ್ರಾಗ್ರೆನ್ಸ್ ಕೂಡ ಬರುತ್ತೆ. ಮತ್ತು ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಆಗಿದ್ರೆ ಅವ್ರು ಏನ್ ಮಾಡ್ಬೇಕು ಅಂದ್ರೆ, ಈ ಟೀ ಟ್ರೀ ಎಸೆನ್ಷಿಯಲ್ ಆಯಿಲ್ ಇರುತ್ತಲ್ವಾ, ಇದನ್ನ ಒಂದು ಡ್ರಾಪ್ನಷ್ಟು ನಿಮ್ಮ ಕ್ರೀಮ್ನಲ್ಲಿ, ಡೇ ಕ್ರೀಮ್ ಆಗಿರ್ಬೋದು, ನೈಟ್ ಕ್ರೀಮ್ ಆಗಿರ್ಬೋದು, ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಂಡ್ರೆ ನಿಮಗೆ ಪಿಂಪಲ್ಸ್ ಬರೋ ಚಾನ್ಸಸ್ ಕಡಿಮೆ ಆಗುತ್ತೆ. ಇದು ಲ್ಯಾವೆಂಡರ್ ಎಸೆನ್ಷಿಯಲ್ ಆಯಿಲ್. ಇದು ನಿಮ್ಮ ಕೂದಲಿಗೆ ಬಳಸೋದಾದ್ರೆ ನಿಮ್ಮ ಕೂದಲು ಸ್ಟ್ರಾಂಗ್ ಆಗಿ, ಶೈನಿಂಗ್ ಆಗಿ, ಹೆಲ್ದಿ ಆಗಿರತ್ತೆ. ಹಾಗೆ ನೀವು ಮುಖಕ್ಕೆ ಬಳಸೋದಾದ್ರೆ ನಿಮ್ಮ ಮುಖದಲ್ಲಿರುವಂಥ ಡಸ್ಟ್ ಆಗಿರ್ಬೋದು ಅಥವಾ ರ್ಯಾಷಸ್ ಆಗಿರ್ಬೋದು, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಳ್ಳೆ ಕ್ಲಿಯರ್ ಸ್ಕಿನ್ನ ಕೊಡುತ್ತೆ. ಇದನ್ನ ನಿಮ್ಮ ಬಾಡಿಗೆ ಬಳಸೋದಾದ್ರೆ ಚೆನ್ನಾಗಿ ನಿದ್ದೆ ಕೊಡುತ್ತೆ, ಬಾಡಿಗೆ ಒಳ್ಳೆ ರಿಫ್ರೆಶ್ಮೆಂಟ್ನ ಕೊಡುತ್ತೆ. ಇದು ನೋಡಿ, ನೆರೋಲಿ ಎಸೆನ್ಷಿಯಲ್ ಆಯಿಲ್ ಅಂತ ಇದರ ಹೆಸರು. ಇದರ ಬೆನಿಫಿಟ್ಸ್ ಏನಪ್ಪಾ ಅಂತ ಹೇಳಿದ್ರೆ, ನೀವು ತಲೆಗೆ ಯೂಸ್ ಮಾಡೋದಾದ್ರೆ ಹೇರ್ ಫಾಲ್ನ ಕಡಿಮೆ ಮಾಡತ್ತೆ, ಹಾಗೆ ಕೆಲವರಿಗೆ ಕೂದಲು ಹೊಡೆದಿರತ್ತಲ್ವಾ ಅದನ್ನ ಕೂಡ ಕಡಿಮೆ ಮಾಡತ್ತೆ. ನೀವು ಸೆನ್ಸಿಟಿವ್ ಸ್ಕಿನ್ ಅವರಾದ್ರೆ ಈ ಎಸೆನ್ಷಿಯಲ್ ಆಯಿಲ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ಗೆ ಹಲವಾರು ಉಪಯೋಗಗಳಿದೆ. ಒಂದು ವೇಳೆ ನೀವು ಇದನ್ನ ನಿಮ್ಮ ಬಾಡಿಗೆ ಯೂಸ್ ಮಾಡೋದಾದ್ರೆ ನಿಮ್ಮ ಬಾಡಿಗೆ ಒಳ್ಳೆ ರಿಫ್ರೆಶ್ಮೆಂಟ್ನ ಸಿಗುತ್ತೆ. ಫ್ರೆಂಡ್ಸ್, ಈ ಎಸೆನ್ಷಿಯಲ್ ಆಯಿಲ್ ಫ್ರಾಗ್ರೆನ್ಸ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಮನೆ ಎಲ್ಲ ಘಮ ಘಮ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಆಯಿಲ್ಸ್ಗಳನ್ನ ನಿಮ್ಮ ತಲೆಗೆ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ನಿಮ್ಮ ಮುಖಕ್ಕೆ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಥವಾ ನಿಮ್ಮ ಬಾಡಿಗೆ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ಒಂದೊಂದೇ ಡಿಟೇಲ್ ಆಗಿ ವಿಡಿಯೋಗಳನ್ನ ಮಾಡ್ತೀನಿ. ನನ್ನ ಮುಂಬರುವ ವಿಡಿಯೋಗಳಲ್ಲಿ ಈ ಆಯಿಲ್ಸ್ನ ಯೂಸ್ ಮಾಡಿಬಿಟ್ಟು ವಿಡಿಯೋಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಈ ಆಯಿಲ್ಸ್ಗಳು ತುಂಬಾನೇ ಎಫೆಕ್ಟಿವ್ ಆಗಿರುತ್ತೆ, ನಿಮ್ಮ ಸ್ಕಿನ್ಗಾಗಿರ್ಬೋದು, ನಿಮ್ಮ ಬಾಡಿಗೆ, ನಿಮ್ಮ ಹೇರ್ಸ್ಗೆ ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ.
ಫ್ರೆಂಡ್ಸ್, ನಾನಿಲ್ಲಿ ಗುಡ್ ವೈಬ್ಸ್ ಅವ್ರದ್ದು ಎಸೆನ್ಷಿಯಲ್ ಆಯಿಲ್ನ ಬೈ ಮಾಡಿದ್ದೀನಿ. ಯಾಕೆಂದ್ರೆ ಈ ಪ್ರಾಡಕ್ಟ್ ತುಂಬಾನೇ ಚೆನ್ನಾಗಿದೆ, ತುಂಬಾ ಕಡಿಮೆ ರೇಟ್ ಕೂಡ ಇದೆ. ಯಾಕೆಂದ್ರೆ ಇವಾಗ ಡಿಸ್ಕೌಂಟ್ ನಡೀತಾ ಇದೆ, ಹಾಗಾಗಿ ಇವರು ಕಡಿಮೆ ರೇಟ್ನಲ್ಲಿ ಮಾರ್ತಾ ಇದ್ದಾರೆ. ನಿಮಗೂ ಕೂಡ ಅದೇ ಡಿಸ್ಕೌಂಟ್ನಲ್ಲಿ ಬೇಕು ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಅದರಿಂದ ನೋಡಿ ಬೈ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Maya Loka Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.